ಗೌರಜ್ಜಿ, ಓ ಗೌರಜ್ಜಿ, ಬಾರಜ್ಜಿ ಇಲ್ಲಿ ಹೊರಿಕೆ, ಏನ್ ಮಾಡ್ತಿದೀಯವು? ಏನ್ ಮಂಗಳಮ್ಮ, ಹಾ ಏನ್ ಅಪರೂಪ ಬಂದ್ಬಿಟ್ಟಿಯ ಮಂತಾವ? ಹಾ ಯಾಕಮ್ಮ ಬಾ ಆಚೆ ಕಡೆನೇ, ಅದು ಯಾಕಮ್ಮ ನಿನ್ ಕಡೆ ಮಾತಾಡ್ತಿದ್ಯಾ? ಬಾ ಒಳಗ್ ಬಾ, ಒಳಗ್ ಕುಕ್ಕ ಮಾತಾಡೋಣಂತೆ ಬಾರಮ್ಮ, ಅಪರೂಪ ಬಂದ್ಬಿಟ್ಟಿಯ. ಅಲ್ಲ ಕಣಜ್ಜಿ, ಅದೆಷ್ಟಲ್ಲಿ ಕೂಗೋದ್ ನಿನ್ಗೆ? ಹಾ ಕೂಗಿರೋನು ಒಳಿಕ್ಕೆ ಬರಲ್ವಲ್ಲ, ಹಾ ಏನ್ ಮಾಡ್ತಿದ್ದೆ ಒಳಿಕ್ಕೆ? ಏನಿಲ್ಲ ಕಣಮ್ಮ, ನಿಮ್ಮ ಅಜ್ಜಂಗೆ ಒಂಚೂರು ಟೀ ಕಾಸು ಕೊಡ್ತಿದ್ದೆ ಕಣಮ್ಮ. ಇವಾಗಿನ ತೋಟದಿಂದ ಬಂದಿದ್ರು, ಅದಕ್ಕೆ ಟೀ ಕಾಸ್ಕೊಂಡು ಕುಂತಿದ್ದೆ. ಏನು ಬಾ ಒಳಗ್ ಬಾರಮ್ಮ, ಏನ್ ಸಮಾಚಾರ? ಇತ್ಲಾಗ ಬಂದಿಯಲ್ಲ ಅಪರೂಪಕ್ಕೂ ನಮ್ಮ ಬಡವ್ರ ಮನೆ ಹತ್ರ ಬಂದಿಯಲ್ಲಮ್ಮ, ಏನ್ ಹೇಳು? ನೋಡ್ದೇನಪ್ಪ ಇವ ಅಜ್ಜಿನ, ಹಾ ನಾನು ಯಾವತ್ತು ನಿಮ್ಮಂತ ಬಂದಿಲ್ಲ ಅನ್ನಂಗಾದ್ರೆ, ಹಾ ಅಪರೂಪಕ್ಕೆ ಬಂದೀಯ ಅಂತೀಯಲ್ಲ ಅಜ್ಜಿ, ಹಾ ನೀನು ಒಂಥರ ಚೆನ್ನಾಗೇ ಮಾತಾಡ್ತೀಯ ನೋಡವ್ವ ನೀನು. ಎಲೆ ಹಂಗಲ್ ಕಣಮ್ಮ, ಹಂಗೆ ಹೇಳಿಲ್ಲ, ನೀನು ಬೇಜಾರು ಮಾಡ್ಕೋಬೇಡ. ಏನಂದ್ರೆ ನೀನು ಊರಲ್ಲೆಲ್ಲ ಹಂಗೆ ಸುಮ್ಮ ಸುಮ್ಮನೆ ಓಡಾಡಲ್ವಲ್ಲ, ನೀನಾಯ್ತು ನಿನ್ನ ಕೆಲಸ ಆಯಿತು ನಿನ್ನ ಮನೆ ಆಯ್ತು ಹಂಗಂಗಿರ್ತೀಯಲ್ಲ, ಅದಕ್ಕೆ ಕೇಳೋಣಮ್ಮ, ಅಪರೂಪಕ್ಕೆ ಬಂದಿಯಲ್ಲ ಏನವ್ವ ಕೆಲಸ ಏನು ತಾಯಿ ಕೆಲಸ ಅಂತ ಕೇಳೋಣಮ್ಮ. ಹಾಂ ಬಾರಮ್ಮ ಒಳಿಕೆ, ಇನ್ನೇನು ಆಮೇಲೆ ಅದೇನಿದ್ರು ಮಾತಾಡುವಂತೆ, ಬಾ ಒಳಗೆ ಬಾ, ಕುಕ್ಕ ಮಾತಾಡೋಣಂತೆ. ಟೀ ಇಡ್ತೀನಿ ಬಾರೆ ಅಮ್ಮಣಿ, ಅಪರೂಪಕ್ಕೆ ಬಂದಿಯಾ, ಬಾ ಒಳಗೆ ಬಾ ಬಾರೆ ಅಮ್ಮಣಿ. ಹಾಂ ತಿಂಡಿ ತಿನ್ಬಾರೆ, ಏನು ಮಾಡಿದ್ರೆ ತಿಂಡಿನ? ತಿಂಡಿ ಗಿಂಡಿ ಏನು ಬೇಡ ಕಣಜ್ಜಿ, ಇವಾಗಿನ್ನು ತಿನ್ಕೊಂಬಂದಿನಿ, ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗಿನ್ನು ತಿನ್ಕೊಂಬಂದೆ. ಚಿತ್ರಾನ್ನ ಮಾಡಿದ್ದೆ ಕಣಜ್ಜಿ. ನಮ್ಮ ಅಪ್ಪ ಮಂತಾವಿಲ್ಲ, ಅವರೆಲ್ಲ ಟೌನಿಗೆ ಹೋಗ್ತೀನಂತ ಹೋದ್ರು, ಅದಕ್ಕೆ ನನಗೂ ಪಾಪ ಒಬ್ಳಿದ್ಲು, ಇಬ್ಬರನ್ನೇನೆಗೋಸ್ಕರ ತಿಂಡಿ ಮಾಡ್ಕೊಂಡಿದ್ದೆ ಕಣಜ್ಜಿ. ಅವ್ರು ಬಂದಾದ್ಮೇಲೆ నేను ಮುದ್ದೆ ಮಾಡ್ಕೊಡ್ಬೇಕು. ನೀನೇನು ಮಾಡಿದ್ದೆ ತಿಂಡಿನ? ಹಾಂ ಇಲ್ಲ ಕಣಮ್ಮ, ನಮ್ಮನೇಲಿ ತಿಂಡಿ ಮಾಡ್ತಾರೆ, ನಾವು ತಿಂಡಿ ತಿನ್ನಲ್ಲ ಕಣಮ್ಮ, ತಿಂಡಿ ಮಾಡಲ್ಲ. ಹುಡುಗಿದಾಳಲ್ಲ ಉಪ್ಸಾರನ್ನು ಮುದ್ದೆ ಮಾಡಿದ್ಲು, ಭಾಳ ಚೆನ್ನಾಗಿದೆ ಕಣಮ್ಮ. ಬಾರಮ್ಮ ನೀನೊಂಚೂರು ತಿನ್ಕೊಂಡು ಹೋಗುವಂತೆ ಬಾರೆ ಒಳಿಕೆ. ಒಳಿಗೆ ಬಾರೆ ಅಂದರೆ ಆಗ್ಲಿಂದ ನಾನು ಹಂಗೆ ನಿಂತಿಯಲ್ಲೇ, ಬಾರೆ ಒಳಿಕೆ. ಈಗ ಒಳಗೆ ಬರಲ್ಲ, ಇತ್ಲಾಗೇನೆ ಹೋಗ್ತಿದ್ದೆ, ಅದಕ್ಕೆ ಬಂದೆ. ಇತ್ಲಾಗ ಯಾರ ಮನೆಗೆ ಹೋಗ್ತಿದ್ದೀಯೇ? ಹಾಂ ಮಂಗಳಮ್ಮ, ಹಾಂ ಅವ್ರ ಮಂತ ಮಾತ್ರ ಹೋಗ್ತೀಯಾ, ನಮ್ಮಂತ ಮಾತ್ರ ಬರಲ್ಲ, ಬಾರೆ ಒಳಗೆ ಬಾರೆ. ಈ ಕಣಜಿ ಸುಮ್ಮನಿರು, ಇನ್ನೊಂದು ದಿವಸ ಬರ್ತೀನಿ, ನೀನು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು, ಇನ್ನೊಂದು ದಿವಸ ಬರ್ತೀನಿ. ಅದೇ ಕಣಜಿ, ನಮ್ಮ ಪರ್ಮಿಷನ್ ಐತಲ್ಲ, ಪರ್ಮಿಷನ್ನ ಕಾರ್ ತಗೊಂಬಂದೈತಂತೆ, ಅದಕ್ಕೆ ಹೋಗಿ ಕಾರ್ ನೋಡ್ಕೊಂಬರೋಣ, ಅದೆಂಥ ಕಾರು, ಎಂತ ಎಷ್ಟು ಲಕ್ಷದ್ದು ಏನು ಎತ್ತ ಅಂತ ಯಾರ್ಯಾರು ಹೇಳ್ತಿದ್ರು, ನಮ್ಮ ಅಪ್ಪನೂ ಹೇಳ್ತಿತ್ತು ನೋಡೆ ಕಾರ್ ತಗೊಂಬಂದಾರೆ ಅಂತ, ಅದಕ್ಕೆ ನೋಡ್ಕೊಂಬರೋಣ ಅಂತ ಹೋಗ್ತಿದ್ದೀನಮ್ಮ. ಹಂಗೇನೆ ಆ ಶಾಂತಮ್ಮಂಗೆ ಮಾತಾಡ್ಸ್ಕೊಂಡು ಕಾರ್ ನೋಡ್ಕೊಂಬರೋಣ ಅಂತ ಹೋಗ್ತಿದ್ದೀನಿ. ಹಾಂ ನೀನು ಬರ್ತೀಯನಜ್ಜಿ? ಅಲ್ಕಣೆ ಮಂಗಳಮ್ಮ, ಯಾರೇ ಯಾವ ಪರಮೇಶಿ ಹೇಳು? ಆ ಮ್ಯಾಗ್ಲ ಮನೆ ಪರಮೇಶಿ ಏನೇ? ಹಾಂ ಅವ್ನ ಕಾರ್ ತಗಣ್ಣ, ಪರವಾಗಿಲ್ಲ ಕಣ್ ಬಿಡಮ್ಮ, ತಗೊಂಡ್ತಾನೆ ಬಿಡು, ಅವ್ನಿಗೇನಮ್ಮ ಕಡಿಮೆ ಆಗೈತೆ, ತೋಟ ಪಾಠ ಎಲ್ಲ ಚೆನ್ನಾಗೈತೆ, ಮಕ್ಕಳೆಲ್ಲ ಕೆಲಸದಲ್ಲಿದ್ದಾರೆ, ತಗಣದಲ್ಲಿ ಇರ್ತಾನೆ ನಮ್ಮ. ಹಾಂ ನೀನು ಚೆನ್ನಾಗಿ ಹೇಳ್ತೀಯ ನೀನು. ಎಲ್ಲ ಹ್ಞೂ ಕಣಜ್ಜಿ, ತಗೊಂಡ್ರಂತೆ, ನಿನ್ನೆ ಏನೋ ತಗೊಂಡ್ರಂತೆ, ಅದಕ್ಕೆ ಆ ಶಾಂತಕ ಹೇಳ್ತಿತ್ತು, ಬಾರೆ ನೋಡ್ಕೊಂಡು ಹೋಗುವಂತೆ ಬಾರೆ ಕಾರ್ನ ಅಂತ ಸ್ವೀಟ್ ಕೊಡ್ತೀನಿ ಬಾರೆ, ಸ್ವೀಟ್ ಕೊಟ್ಟಿಲ್ಲ ಅಂತ ಹೇಳ್ತಿತ್ತು. ಅದಕ್ಕೆ ನನಗೂ ಅದೇ ಎಂಥ ಚೆನ್ನಾಗೈತೆ ಕಾರ್ ಅಂತ ನೋಡ್ಕೊಂಬರೋಣ ಅಂತ ಆಸೆ, ಅದಕ್ಕೆ ಹೋಗ್ತಿದ್ದೆ. ಬಾ ನೀನು ಇಬ್ರು ಹೋಗಿ ಬರೋಣ, ನನಗೆ ಒಬ್ಳಿಗೆ ಹೋಗಿ ಬೇಜಾರಾಗುತ್ತೆ, ಅದಕ್ಕೆ ನಿನ್ನ ಹತ್ರ ಬಂದಿದ್ದು, ನಿನಗೂ ಕರ್ಕೊಂಡು ಹೋಗೋಣಂತ. ಬಾರಜ್ಜಿ. ಇಲ್ಲ ಇಲ್ಲಿ ಕಣಮ್ಮು, ಒಂಚೂರು ತೋಟದ ಹತ್ರ ಹೋಗಿ ಬರ್ಬೇಕು, ನಾನು ಸರೋಜಮ್ಮ ಹೋಗ್ತಿದ್ದೀವಿ, ನೀನು ಹೋಗಿ ಬಾರಮ್ಮ, ಇನ್ನೊಂದು ದಿವಸ ನಾವು ಹೋದ್ರೆ ಆಗುತ್ತೆ. ತೋಟದ ಹತ್ರ ಆ ಕಾಯಿ ಪಾಯಿ ಎಲ್ಲ ಹಂಗೆ ಬಿದ್ದಿರ್ತವೆ, ಅವೆಲ್ಲ ಏನೂ ಎತ್ತಿಲ್ಲ ಏನಿಲ್ಲ, ಬೆಳಗಿಂದ ಹೋಗಿಲ್ಲ ತೋಟದ ಹತ್ರ, ನೀನು ಹೋಗಿ ಬಾರಮ್ಮ. ಅಲ್ಕಣಜ್ಜಿ, ನಾನು ದಿನ ಕರೆಯಕ್ಕೆ ಬರ್ತೀನಿ ಅಜ್ಜಿ ನಿಂಗೆ? ಹಾಂ, ನೀನು ಸರಿಯಾದವಳೆ ನೋಡು, ಬೇರೆಯವ್ರಿಗೆ ಯಾರ ಕರೆಯಕ್ಕೆ ಹೋಗ್ತೀನ ನಾನು, ನಮ್ಮ ಅಜ್ಜಿ ಅಂತ ಬರ್ತೀನಪ್ಪ, ಅದಕ್ಕೆ ನೀನು ತೋಟದ ಹತ್ರ ಹೋಗ್ತೀನಂತ ಹೋಗ್ತಿದ್ಯಲ್ಲ ಅಜ್ಜಿ. ಸರಿ ಆಯ್ತು ಬಿಡಮ್ಮ, ಹೋಗಿ ಬರ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ. ನೋಡ್ದೇನೆ ಈ ಹುಡುಗಿನ? ಹಾಂ, ಮಾತಾಡ್ಸಕ್ಕಿಂತ ಮುಂಚೆನೇನೆ ಮೂಗ್ ಮೇಲೆನೆ ಕೋಪ ಆಯ್ತಲ್ಲಮ್ಮ ನಿಂದು. ಹಾಂ ನಡಿಯಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ, ನಡಿ ಒಂದ್ಗಳಿಗೆ ಹೋಗಿ ಬರೋಣಂತೆ, ಇನ್ನೇನು ಮಾಡೋಕ್ಕಾಗುತ್ತೆ. ತಡಿ ಅತ್ಲಾಗೆ ಆ ಸರೋಜಮ್ಮಂಗೆ ಹೇಳೋಗೋಣ ಮತ್ತೆ, ಆ ಹುಡುಗಿ ಹುಡ್ಕಾಡವಳು ಮತ್ತೆ, ಹಾಂ ಹೇಳೋಗೋಣ ತಡಿ ಅತ್ಲಾಗೆ. ಏ ಸರೋಜಮ್ಮ, ಏ ಸರೋಜಮ್ಮ ಬಾರಮ್ಮ ಇಲ್ಲಿ, ಹೊರಿಕೆ ಹೊರಿಕ್ ಬಾರಮ್ಮ ಇಲ್ಲಿ. ಯಾಕತೆ, ಯಾಕೆ ಏನಾಯ್ತು, ಯಾಕೆ ಹಿಂಗೆ ಕೂತ್ಕೊಳ್ತಿದೀಯತೆ? ಹಾಂ ಯಾಕೆ ಮಂಗಳಕಾಯ ಯಾಕೆ ಬಂದೈತಿ ಈಗ? ಏನಿಲ್ಲ ಕಣಮ್ಮ, ಅದೇ ಆ ಮ್ಯಾಗ್ಲ ಮನೆ ಪರ್ಮಿಷನ್ ಇದ್ದಾನಲ್ಲಮ್ಮ, ಅವನೇನು ಕಾರ್ ತಂದಾನಂತೆ, ಅದಕ್ಕೆ ಅವನ ಹೆಂಡತಿ ಶಾಂತಕ್ಕಂಗುನು ಆ ಕಾರ್ ನೋಡ್ಕೊಂಡು ಆ ಶಾಂತಕ್ಕಂಗು ಮಾತಾಡ್ಸ್ಕೊಂಬರೋಣ ಬಾರಜ್ಜಿ ಅಂತ ಬಂದಾಳೆ ನಮ್ಮ ಮಂಗಳಮ್ಮ. ನಾನು ಒಬ್ಳೆ ಹೋಗೋಣ ಬಾರ ಬಾರಜ್ಜಿ ಬಾರಜ್ಜಿ ಅಂತ ಹೇಳ್ತಿದ್ದಾಳೆ, ಅದಕ್ಕೆ ಅತ್ಲಾಗಿ ಹೋಗಿ ಬರೋಣಂತ. ಹಾಂ ತೋಟಕ್ಕೆ ಬೇಕಾದ್ರೆ ಆಮೇಲೆ ಹೋದ್ರೆ ಆಗುತ್ತೆ, ಟೈಮ್ ಸಿಕ್ಕಿದ್ರೆ ಹೋದ್ರೆ ಆಗುತ್ತಿಲ್ಲ ಅಂದ್ರೆ ನಾಳೆ ಹೋದ್ರೆ ಆಗುತ್ತೆ. ನೀನೇನಾರ ಕೆಲಸ ಮಾಡ್ಕೊಳ್ಳಮ್ಮ ಮನೆದು. ಹಾಂ ಮತ್ತು ನೀನು ಹುಡ್ಕಾಡಿಯ ಅಂತ ಕರೆದು ಹೇಳ್ದೆ ಕಣಮ್ಮ ನೀನು. ಹಾಂ ಯಾರತ್ತೆ ಆ ಪರ್ಮಿಷನ್ ಎಲ್ಲ ನೋಡ್ದೇನತ್ತೆ? ಹಾಂ ಪರ್ಮಿಷನ್ ಕಾರ್ ತಂದೈತನ್ನೋ ಆಗಿದ್ರೆ ಪರವಾಗಿಲ್ಲ ಕಣತ್ತೆ. ಹ್ಞೂ ಸರಿ ಆಯಿತು, ಹೋಗ್ಬಾ ಹೋಗು. ನಾನು ಒಂದು ಸ್ವಲ್ಪ ಅಕ್ಕಿ ಅವು ಇವು ಮಾಡ್ಕೋಬೇಕಿತ್ತು, ಹೋಗಿ ರೆಡಿ ಮಾಡ್ಕೊಳ್ತೀನಿ ನೀನು. ನನಗೂ ಸರಿ ಆಯಿತು, ನಾಳೆ ಬೆಳಿಗ್ಗೆ ಹೋದ್ರೆ ಆಗುತ್ತೆ, ತಿಂಡಿ ಪಂಡಿ ಎಲ್ಲ ತಿನ್ಕೊಂಡು ಆಮೇಲೆ ಕೆಲಸ ಇರಲ್ವಲ್ಲ, ಹನ್ನೊಂದು ಗಂಟೆ ಮೇಲೆ ಹೋಗಿ ಬಂದರೆ ಆಗುತ್ತೆ ತೋಟದ ಹತ್ರ. ಹೋಗ್ ಬಾ ಹೋಗು, ಮಂಗಳಕಾಯಲ್ಲಿ ಒಬ್ಳೆ ಎಲ್ಲೂ ಹೋಗಲ್ಲ. ನೀನು ಬರ್ತೀಯ ನಮ್ಮ ಸರೋಜಮ್ಮ? ಹಾಂ ಬಾ, ಹೋಗಿ ನೋಡ್ಕೊಂಡು ಅತ್ಲಾಗೆ ಆ ಶಾಂತಮ್ಮ ಮಾತಾಡ್ಸ್ಕೊಂಬರೋಣಂತೆ, ಬಾರಮಣಿ. ಹಾಂ ಬರ್ತೀಯಾ? ನೋಡ್ದೇನಜ್ಜಿ ಕಾರ್ನ ಎಷ್ಟು ಚೆನ್ನಾಗೈತೆ. ಹಾಂ ನೋಡು ಹೆಂಗೈತೆ ಕಾರು, ಒಬ್ಬೊಬ್ಬೊಬ್ಬೊಬ್ಬೊಬ್ಬ. ಹಾಂ ಪರಮೇಶ್ವರಣ್ಣ ಹಿಂಗೆ ತಗೊಳತ್ತಂತ ನಾನಂತೂ ಅಂದ್ಕೊಂಡಿರಲ್ಲಮ್ಮ. ಹಾಂ ನೋಡಿ ಎಷ್ಟು ಚೆನ್ನಾಗೈತೆ ಕಾರು. ಹ್ಞೂ ಕಣಮ್ಮ, ಇನ್ನೇನಮ್ಮ ಅವನಿಗೆ ಮಕ್ಳು ಮದುವೆ ಮಾಡ್ದ, ಮನೆ ಎಲ್ಲ ಕಟ್ಸ್ದ, ಆಸ್ತಿ ಪಾಸ್ತಿ ಎಲ್ಲ ತಗೊಂಡ, ಚೆನ್ನಾಗಿದ್ದಾನೆ. ಇನ್ನೇನು ಮಾಡ್ಬೇಕಂತ ತಗೊಂಡಿದ್ದಾನೆ, ಇನ್ನೇನು ಕಾರಲ್ಲೆಲ್ಲ ಓಡಾಡೋಣ, ಇನ್ನೇನು ಸಾಯೋ ಟೈಮಲ್ಲಿ ಇನ್ನೇನು ಎಷ್ಟು ದುಡ್ಡು ಉಳಿಸಿ ಏನು ಪ್ರಯತ್ನ ಅಂತ. ಹಾಂ ನೋಡು ಚೆನ್ನಾಗೈತೆ ಕಣಮ್ಮ ಕಾರ್ ಮಾತ್ರ, ಏ ಭಾಳ ಚೆನ್ನಾಗೈತೆ ಕಣಮ್ಮ. ಓ ಯಾರೋ ಕಾರ್ ಬಂದು ನೋಡ್ತಿದಾರಲ್ಲ, ಯಾರಿರಬೇಕು? ನಮ್ಮ ಗೌರಜ್ಜಿ ಅಲ್ವಾ? ಗೌರಜ್ಜಿನೂ ಮಂಗಳಮ್ಮ ಬಂದಾರೆ, ಕಾರ್ ನೋಡಕ್ಕೆ ಬಂದರು ಅನಿಸುತ್ತೆ, ಹೋಗಿ ಮಾತಾಡ್ಸೋಣ. ಗೌರಜ್ಜಿ, ಮಂಗಳಮ್ಮ, ಕಾರ್ ನೋಡಕ್ಕೆ ಬಂದ್ರೆ ನಮ್ಮ, ನೋಡಿದ್ರ ಚೆನ್ನಾಗೈತೆ ನಮ್ಮ ಕಾರು? ಹಾಂ ಕಲರ್ ಎಲ್ಲ ಚೆನ್ನಾಗೈತೆ ನಮ್ಮ?
ಎಲೆ ಪರಮೇಶಣ್ಣ, ಚೆನ್ನಾಗಿಲ್ದಲೇ ಆಯ್ತಾ ಕಾರು? ನೀನು ಚೆನ್ನಾಗಿ ಹೇಳ್ತೀಯ, ನೀನು ಲಕ್ಷಾಂತರ ರೂಪಾಯಿ ಕೊಟ್ಟಿಯ ತಗೊಂಬಂದೀಯ, ಹಾಂ ಚೆನ್ನಾಗಿಲ್ದಂಗೆ ತಗೊಂಬಂದೀಯ ಅನ್ನು. ನೋಡಿ ನೀನು ಮಾತಾಡೋದು. ಪಾಪ ಲೇ ಪರಮೇಶಿ, ಕಾರ್ ಮಾತ್ರ ಭಾಳ ಚೆನ್ನಾಗೈತೆ ಕಳೆ. ಹಾಂ, ಕಲರುನು ಚೆನ್ನಾಗೈತೆ, ಭಾಳ ಚೆನ್ನಾಗೈತೆ ಕಣ ಕಾರ್ ಮಾತ್ರ. ಯಾವತ್ತಂದೆ? ಹಾಂ, ನಿನ್ನೆ ತಂದ ಏನೋ ಇವತ್ತಂದು? ಕಣಜಿ, ನಿನ್ನೆನೆ ತಗೊಂಬಂದೆ. ನಿನ್ನೆ ನಿನ್ನೆನೆ ಡೆಲಿವರಿ ಕೊಟ್ಟರು ಕಾರ್ನ. ಶೋರೂಮ್ ಹತ್ರನೇ ಹೋಗ್ಬಿಟ್ಟು ಡೆಲಿವರಿ ಮಾಡಿಸ್ಕೊಂಬಂದು ನಮ್ಮ ಹುಡುಗ ಮತ್ತು ನಮ್ಮ ಹುಡುಗಿ ಎಲ್ಲರೂ ಬಂದಿದ್ರು. ಅಲ್ಲಿಂದಾನೆ ತಗೊಂಬಂದು ಎಲ್ಲರೂ ಒಟ್ಟಿಗೆನೆ ತಗೊಂಬಂದು. ನನಗಿನ್ನೂ ಈ ಓಡ್ಸೋಕೆ ಬರಲ್ಲ ಕಣಜ್ಜಿ, ಈ ಕಾರಿನ್ನು ಓಡ್ಸೋಕೆ ಬರಲ್ಲ. ಅದಕ್ಕೆ ನಮ್ಮ ಹುಡುಗಂಗೆ ಫೋನ್ ಮಾಡಿದ್ದೆ, ಅವನೇನೆ ಬಂದು ಅಲ್ಲಿ ಶೋರೂಮಿಂದಾನು ಅವನೇನೆ ಓಡ್ಕೊಂಬಂದ. ಇನ್ನು ಡ್ರೈವಿಂಗ್ ಸ್ಕೂಲಿಗೆ ಹೋಗ್ತಿದ್ದೀನಿ. ಡ್ರೈವಿಂಗ್ ಸ್ಕೂಲಿಗೆ ಹೋಗ್ಬಿಟ್ಟು ಇನ್ನೂ ನನಗೆ ಕರೆಕ್ಟಾಗಿ ಬರಲ್ಲ. ಮತ್ತು ಯಾಕೆ ಬೇಕಮ್ಮ, ಒಂಚೂರು ಸ್ಕ್ರಾಚ್ ಆದ್ರೂ ದುಡ್ಡು ಕ ಜಾಸ್ತಿ ಖರ್ಚಾಗುತ್ತೆ ಕಣಜ್ಜಿ. ಅದಕ್ಕೋಸ್ಕರ ಅತ್ಲಾಗಿ ಒಂಚೂರು ಕರೆಕ್ಟಾಗಿ ಡ್ರೈವಿಂಗ್ ಸ್ಕೂಲ್ ಹತ್ರ ಎಲ್ಲ ಹೋಗಿ ಡಿ ಎಲ್ ಗಿ ಎಲ್ ಎಲ್ಲ ಮಾಡಿಸ್ಕೊಂಡು ಡ್ರೈವಿಂಗ್ ಲೈಸೆನ್ಸ್ ಎಲ್ಲ ತಗೊಂಡು ಅದಾದಮೇಲೆ ಬೇಕಾದರೆ ಗಾಡಿ ಮುಟ್ಟೋಣ, ಅಲ್ಲಿವರೆಗೆ ಮುಟ್ಟೋದು ಬೇಡ ಅಂತ ಕಣಜ್ಜಿ. ಹ್ಞೂ ಸರಿ ಕಣ್ ಬಿಡಪ್ಪ, ಹಂಗೆ ಮಾಡುವಂತೆ. ಹ್ಞೂ, ಕಾರ್ ಭಾಳ ಚೆನ್ನಾಗೈತೆ. ಇಲ್ವೇನಾ ಶಾಂತಮ್ಮ? ಎಲ್ಲೋದ್ಲು ಶಾಂತಮ್ಮ? ಇಲ್ಲ ಕಣಜ್ಜಿ, ಇವಾಗ ಇನ್ನೂ ಇಲ್ಲೇ ಎಲ್ಲ ಹೊರಗಡೆಗೆ ಹೋಗಿ ಬರ್ತೀನಂತ ಹೋದ್ಲು. ಎಲ್ಲಿ ಹೋದ್ಲಂತ ಗೊತ್ತಾಗ್ಲಿಲ್ಲಮ್ಮ ನನಗೂ. ಏನು ಹಾಲ್ಗೀಲೆಲ್ಲ ತಗೊಂಬರಕ್ಕೆ ಹೋದ್ಲು ಅಂಗಡಿ ತಾವ, ಗೊತ್ತಿಲ್ಲ. ಬರ್ರಿ ಒಳಗೆ ಬರ್ರಿ, ಸ್ಪೀಡ್ ಕೊಡ್ತೀನಿ ಬರ್ರಿ. ಅವಳು ಬರ್ತಾಳೆ, ಶಾಂತ ಬರ್ತಾಳೆ. ಶಾಂತ ಬಂದಾಗಲೇ ಸ್ಪೀಡ್ ಕೊಡ್ತಾಳೆ. ಬರ್ರಿ ಒಳಗೆ ಕೂತ್ಕೊಂಡಿರಿ ಬರ್ರಿ, ಹೋಗಿರಂತೆ ಬರ್ರಿ. ಅಪರೂಪಕ್ಕೆ ಬಂದಾಳೆ ಮಂಗಳಮ್ಮನು. ಬರ ಬಾರಮ್ಮ, ಒಳಗಡೆ ಬಾರಮ್ಮ. ಅಲ್ಲ ಇಲ್ಲಿ ಕಣಣ, ಶಾಂತಕ ಇದ್ದಿದ್ರೆ ಬರ್ತಿದ್ದು, ಅವರಿಲ್ಲ ಏನಿಲ್ಲ. ಈಗ ಹೋಗು, ನಮಗೂ ಒತ್ತಾಗುತ್ತೆ, ಹೋಗ್ತೀವಿ ಹೋಗು. ಇನ್ನೊಂದು ದಿವಸ ಬಂದರೆ ಮಾತಾಡ್ಸ್ಕೊಂಡ್ ಬರ್ತೀವಿ ನಾವು ಅಕ್ಕ ಹಿಂಗೆ. ಹೋಗೋಣ ಇರಲಿ, ನಾವು ಹೋಗ್ತೀವಿ. ಇದೇ ನಮ್ಮ ಹಿಂಗೆ ಮಾತಾಡ್ತೀಯ ನೀನು? ಅಪರೂಪಕ್ಕೆ ಮಂತಾವ್ ಬಂದಿರಾ, ಬರ್ರಮ್ಮ, ಬರ್ರಿ. ಮತ್ತೆ ಶಾಂತ ನೋಡು, ಬಂದಿದ್ದು ಬಂದು ಹಂಗೆ ಹೋದ್ರು ಅಂದರೆ ನನಗೆ ಬೈತಾರೆ. ಬಾರಮ್ಮ, ಬಾ ಒಳಗೆ ಕೂಕ ಬಾ. ಮಗಳ ನಮ್ಮ ಗೌರಜ್ಜಿನೂ ಮಂಗಳಮ್ಮ ಬಂದಾರೆ. ಯಾವಾಗ ಬಂದ್ರೆ ಮಂಗಳಮ್ಮ? ಹಾಂ ಗೌರಜ್ಜಿ, ಬ ಯಾವಾಗ ಬಂದ್ರಿ? ನಡ್ರಿ ಒಳಕ್ಕೆ, ಹೊರಕ್ಕೆ ಯಾಕೆ ನಿಂತೀರಾ? ಹಾಂ ನಡ್ರಿ ಒಳಕ್ಕೆ ನಡ್ರಿ. ಬೇಡ ಕಣೆ ಶಾಂತಮ್ಮ, ಒಳಕ್ಕೇನು ಬರಲ್ಲ ಈಗ, ಒತ್ತಾಯ್ತು ಹೋಗ್ತೀವಿ. ಅದೇ ಕಾರ್ ನೋಡ್ಕೊಂಡು ನಿನ್ಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಕಣಮ್ಮ. ಕಾರ್ ತಂದಿರೋದು ನಮ್ಗೆ ಹೇಳೇ ಇಲ್ವಲ್ಲಮ್ಮ, ಕಾರ್ ತಗೊಂಬರ್ತೀವಂತ. ಹಾಂ, ಅವ್ರು ಇವ್ರು ಹೇಳ್ದಾಗ ನಾವು ಕೇಳ್ಕೊಂಡು ಕಾರ್ ನೋಡ್ಕೊಂಡು ಹೋಗೋಣ ಅಂತ ಬಂದು ಕಣಮ್ಮ. ಹಾಂ ಇಲ್ಲಿ ಕಣಕ್ಕ, ದೇವರಾಣಿ ನನಗೆ ಗೊತ್ತಿರಲ್ಲ ಕಣ ಮಂಗಳಮ್ಮ, ಪ್ರಾಮಿಸು, ನಿನಗೆ ಸುಳ್ಳು ಯಾಕೆ ಹೇಳೋಣ, ನನಗೆ ಗೊತ್ತಿರಲಿಲ್ಲ. ಈ ಅಪ್ಪ ಹೋಗ್ಬಿಟ್ಟು ಯಾವತ್ತೂ ಬುಕ್ ಮಾಡಿ ಬಂದಿತ್ತಂತೆ, ನನಗೆ ಗೊತ್ತಿರಲಿಲ್ಲ. ನಿನ್ನೆ ಡೆಲಿವರಿಗೆ ಫೋನ್ ಮಾಡಿದ್ರು, ಅವಾಗ ಹೋಗಂಬಾರೆ ಶೋರೂಮ್ ಹತ್ರ ಅಂತ ಹೇಳಿರು. ನಮ್ಮ ಹುಡುಗನು ಅತ್ಲಾಗಿಂದಾನೆ ಬಂದಿತ್ತು. ನಮ್ಮ ಅಪ್ಪಂಗೇನು ಕಾರ್ ಓಡ್ಸೋಕೆ ಬರಲ್ಲ, ನಮ್ಮ ಹುಡುಗ ನೆನೆ ಶೋರೂಮಿಂದ ತಗೊಂಬಂದು ಇಲ್ಲಿ ಬಿಟ್ಟು ಹೋದ. ಅಷ್ಟೇನೆ, ಇನ್ನೇನು. ಈ ಅಪ್ಪನೂ ಡ್ರೈವಿಂಗ್ ಸ್ಕೂಲಿಗೆ ಹೋಗಿ ಕಲ್ಕೋಬೇಕು. ಹಂಗೇನ ನಮಗೂ ಏನೇನು ಅನುಭವ ಇಲ್ಲ. ಹ್ಞೂ ಸರಿ ಬರ್ರಿ.
ಯಾಕೆ ಶಾಂತಮ್ಮ ಇಷ್ಟು ಸಡನ್ ಆಗಿ ತಗೊಂಬಂದ್ಬಿಟ್ಟಿದ್ದೀರಲ್ಲ ಕಾರ್ನ? ಹಾಂ, ಏನು ಸಮಾಚಾರ? ಏನು ಕೋಲ ಕಣಮಂಗ್ಳಮ್ಮ, ಅದೇ ಆ ಕಿರಿ ಹುಡುಗಂಗೂ ಇನ್ನೇನು ಕಿರಿಯವನ್ಗೂ ಹುಡುಗಿ ನೋಡ್ತಿದ್ದೀವಿ. ಆ, ಅದಕ್ಕೆ ಅತ್ಲಾಗಿ ಕಾರ್ ಇದ್ರೆ ಇನ್ನೂ ಚೆನ್ನಾಗಿರುತ್ತಲ್ಲ. ಇನ್ನೇನು ಆ ಹುಡುಗನ ಮದುವೆನೂ ಹಂಗೆ ಆಯಿತು. ಅತ್ಲಾಗಿ ಒಂದಾದರೂ ಒಂಚೂರು ಚೆನ್ನಾಗಿ ಮಾರನ ಕಾರ್ ಗೀರೆಲ್ಲ ತಗೊಂಬಂದು ಆ, ಇದ್ರೆ ಮನೆ ಟೈ ಮದುವೆ ಗಿದ್ವೆ ಟೈಮಲ್ಲಿ ಕಾರ್ ಇದ್ರೆ ಇನ್ನೂ ಚೆನ್ನಾಗಿರುತ್ತಲ್ಲ, ಅದಕ್ಕೆ ಅತ್ಲಾಗ ಒಂದು ಇರಲಿ ಅಂತ ತಗೊಂಬಂದು ಕಣಮ್ಮ. ಹಾಂ, ಬಾ ಬಾರೆ, ಒಳಗಡೆ ಬರ್ರೆ ಹೋಗೋಣ. ಹ್ಮ್, ಬಾರಜ್ಜಿ, ಒಳಗಡೆ ಬಾರಜ್ಜಿ, ಅದ್ಯಾಕೆ ಅಲ್ಲೇ ನಿಂತೀಯ? ಆ, ಹಾ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಹಂಗೇನೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗೋದಂತೂ ದಯವಿಟ್ಟು ಮರಿಬೇಡಿ.